ಹಾಯ್ ಎಲ್ರಿಗೂ. ಇವಾಗ ನೋಡಿ ಮಧ್ಯಾಹ್ನದ ಟೈಮ್ ಆಯಿತು, ನನಗೊಂದು ವೀಡಿಯೋ ಮಾಡುವಂತ ಇದು. ಸೊ ಹಾಗಾಗಿ ನಾನು ಮಲ್ಲಿಗೆ ಗಿಡದ ಹತ್ರಕ್ಕೆ ಬಂದಿರುವಂಥದ್ದು. ಇವಾಗೆಲ್ಲ ಉಂಟಲ್ಲ, ಒಂದು ಮಾಹಿತಿ, ನಮಗೆ ತಿಳಿದ ಮಾಹಿತಿಯನ್ನು ನಾವು ತಿಳಿಸೋದು ತುಂಬಾ ಬೆಸ್ಟ್ ಅಂತ ಅನಿಸಿತ್ತು ನನಗೆ. ಯಾಕೆಂತ ಹೇಳಿದರೆ ಒಳ್ಳೆ ರೇಟ್ ಇದೆ ಇದೀಗ ಮಲ್ಲಿಗೆಗೆಲ್ಲ, ಒಳ್ಳೆ ಹೈ ರೇಟ್ ಇದೆ. ಸೊ ಹಾಗಾಗಿ ನಾನು ಮೊದಲೇ ನಿಮಗೆ ಹೇಳಿದ್ದೆ, ಅಂದರೆ ಇವಾಗ ಜಾಸ್ತಿ ಎಕ್ಸ್ಪೆನ್ಸ್ ಹಾಕಬೇಕು ಅಂತಿಲ್ಲ, ಆಟೋಮೆಟಿಕ್ಕಾಗಿ ಮಲ್ಲಿಗೆ ಆಗ್ತಾ ಇರ್ತದೆ ಅಂತ. ಖಂಡಿತವಾಗ್ಲೂ ಅದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ಇವಾಗ ಮೇಲೆ ಇಟ್ಟ ನಂತರ ನನಗಂತೂ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ. ಆ ಮೊದಲಿನ ಹುಮ್ಮನಸ್ಸು ನನಗೆ ಜಾಸ್ತಿಯೇ ಆಗಿದೆ. ನಾನು ಅವತ್ತು ಹೇಳಿದ್ದೆ, ನನ್ನ ಗಿಡವನ್ನು ನಾನು ಅದೇ ಥರ, ನಾನು ಮೊದಲು ಯಾವ ಥರ ಇತ್ತು ಅದೇ ಥರ ಮಾಡಿ ತೋರಿಸ್ತೇನೆ ಅಂತೇಳಿ. ನೋಡಿ ಇವಾಗ ಯಾವ ರೀತಿಯಾಗಿ ಉಂಟು ಹೇಳಿ. ನಾನು ಈ ವಿಡಿಯೋ ಮಾಡುವಾಗ ನನ್ನಲ್ಲಿ ತುಂಬ ಜನ ಕೇಳಿದರು, ನೀವು ಹತ್ತಿರ ಹತ್ತಿರ ಇಟ್ಟಿದ್ದೀರಲ್ಲ, ಯಾವುದಾದ್ರೂ ಪ್ರಾಬ್ಲಮ್ಸ್ ಇಲ್ವಾ ಅಂತ. ಅಂದರೆ ಮಲ್ಲಿಗೆಗೆ ಚಿಗುರಿ ಬರಲಿಕ್ಕೆ, ಹೂವಾಗಲಿಕ್ಕೆ ಏನು ಪ್ರಾಬ್ಲಮ್ಸ್ ಬರುವುದಿಲ್ಲ ಆ ಥರ ಹತ್ತಿರ ಇಟ್ಟರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕೆಂತ ಹೇಳಿದರೆ ಇದು ಗ್ರೋ ಬ್ಯಾಗಲ್ಲಿ ನೆಟ್ಟಂಥ ಗಿಡ ನೋಡಿ. ಗ್ರೋ ಬ್ಯಾಗಲ್ಲಿ ನಾನು ಗ್ಯಾಪ್ ಇಟ್ಟಿದ್ದೇನೆ. ಇದು ಸಹ ಹಾಗೆ ಒಂದು ಲಿಮಿಟೇಷನ್ ಆಗಿಯೇ ನಾನು ವೈಡಾಗಿ ಇಡುವಂಥದ್ದು. ಟೆರಿಸಲ್ಲಿ ನನಗೆ ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಅಂದರೆ ಇದು ಇವಾಗ ನಾವು ಸಪ್ರೇಟಾಗಿ ಕಟ್ ಮಾಡದೆ ಒಂದು ಸಪ್ರೇಟಾಗಿ ಇಟ್ಟರೆ ತುಂಬ ವೈಡಾಗಿ ಹೋಗ್ತದೆ. ನಾನು ಅಷ್ಟು ವೈಡಾಗಿ ಹೋಗಲಿಕ್ಕೆ ಬಿಡುವುದಿಲ್ಲ. ಅಂದರೆ ಒಂದು ಲಿಮಿಟೇಷನ್ ಇಟ್ಟೆ, ಎಷ್ಟು ಬೇಕೋ ಅಷ್ಟೇ ಇಡ್ತೇನೆ ಹೊರತಾಗಿ ಜಾಸ್ತಿ ವೈಡಾಗಿ ಹೋಗಲಿಕ್ಕೆ ಬಿಡುವುದಿಲ್ಲ. ನೋಡಿ, ನನ್ನ ಪಾಟಲ್ಲಿರುವ ಗಿಡಗಳಿಗೂ ಗ್ರೋ ಬ್ಯಾಗಲ್ಲಿರುವಂಥ ಗಿಡಗಳಿಗೂ ಇರುವ ವ್ಯತ್ಯಾಸವನ್ನು ನೋಡಿ. ಇದು ತುಂಬ ಹುಲ್ಸಾಗಿ ಬೆಳೆದಿದೆ, ಯಾವುದು ಗ್ರೋ ಬ್ಯಾಗಲ್ಲಿರುವಂಥ ಗಿಡ. ಅದೇ ಪಾಟಲ್ಲಿರುವ ಗಿಡ ನೋಡಿ, ಒಂದು ಲಿಮಿಟೇಷನ್ ಉಂಟು ಅದಕ್ಕೆ, ಅದಕ್ಕಿಂತ ಜಾಸ್ತಿ ಗ್ರೋತಿಂಗ್ ಬರುವುದಿಲ್ಲ. ಈ ಒಂದು ವಿಷಯ ಹೇಳ್ತೇನೆ ನಾನು. ನೋಡಿ, ಇದು ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ, ಸೇಮ್ ಇದರ ಜೊತೆಗೇನೆ ನೆಟ್ಟಂಥ ಗಿಡ. ನೋಡಿ, ಇದೆಲ್ಲ ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ. ಓ, ಇದೆಲ್ಲ ಸೇಮ್ ಇದು ಗ್ರೋ ಬ್ಯಾಗ್. ಓಕೆ, ಹೂವಲ್ಲಿ ಕಾಣ್ತದೆ ಎರಡು ಗಿಡ, ಅದು ಇದೇ ಏಜಿಂದು. ಅಂದರೆ ಇದನ್ನು ನೆಡುವ ಟೈಮಿಗೆ ಸಹ ಅದನ್ನು ಒಟ್ಟಿಗೆ ನೆಟ್ಟದ್ದು. ಬಟ್ ನಾನು ಅದನ್ನು ರೀಪೋರ್ಟಿಂಗ್ ಮಾಡಲಿಲ್ಲ, ಅದನ್ನು ಹಾಗೆಯೇ ಬಿಟ್ಟಿದ್ದೆ. ನನಗೆ ಅದು ಇದಕ್ಕೆ ಮತ್ತು ಅದಕ್ಕಿರುವಂಥ ವ್ಯತ್ಯಾಸವನ್ನು ತಿಳಿಬೇಕು ಅಂತ ಹೇಳಿಯೇ ನಾನು ಆ ಎರಡು ಗ್ರೋ ಬ್ಯಾಗನ್ನು ಹಾಗೆ ಇಟ್ಟಿದ್ದೇನೆ, ಸಾರಿ ಪಾಟನ್ನು ಹಾಗೆ ಇಟ್ಟಿದ್ದೇನೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಯಾವ ಥರ ಬರ್ತದೆ ಅಂತ. ವ್ಯತ್ಯಾಸ ಖಂಡಿತವಾಗ್ಲೂ ತುಂಬ ಇದೆ. ಏನು ಗೊತ್ತಾ, ಅದರಲ್ಲಿ ಇವಾಗ ಹೂವಾಗುವುದಿಲ್ಲ, ಸ್ಟ್ರಕ್ ಆಗಿದೆ, ಅಲ್ಲಿಗೇನೆ ಸ್ಟ್ರಕ್ ಆಗಿದೆ. ನಾನು ಬೇಕಿದ್ರೆ ಹತ್ತಿರದಿಂದ ತೋರಿಸ್ತೇನೆ ನಿಮಗೆ, ಬಿಸಿಲಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಇದೀಗ ನೋಡಿ, ಇದರಲ್ಲಿ ಚಿಗುರುದಿಲ್ಲ. ಆ ಗಿಡ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ಅದರಲ್ಲಿ ಚಿಗುರಿ ಹೂವಾಗುವಷ್ಟು ಏನು ಅಂತ ಹೇಳೋದು, ಅದಕ್ಕೆ ಇದಿಲ್ಲ, ಕೆಪಾಸಿಟಿ ಇಲ್ಲ ಅಂತಲೇ ಹೇಳ್ಬೋದು. ಅಂದರೆ ಬೇರೆಲ್ಲ ಹೋಗಿ ಆ ಪಾಟನ್ನು ರೀಪೋರ್ಟ್ ಮಾಡುವಾಗ ನೋಡಬೇಕಂದ್ರೆ ಅದರಲ್ಲಿ ಫುಲ್ ಬೇರು ಸುತ್ತಿರ್ಬೋದು. ಈಗ ಅದಕ್ಕಿಂತ ಜಾಸ್ತಿ ಏನಂತ ಹೇಳೋದು, ಬೇರು ಹೋಗಲಿಕ್ಕೆ ಸ್ಪೇಸ್ ಇಲ್ಲ. ಸೊ ಹಾಗಾಗಿ ಅದು ಅಲ್ಲಿಗೆ ಸ್ಟ್ರಕ್ ಆಗಿ ನಿಂತಿದೆ. ಹಾಗಾಗಿ ಒಂದು ರೀಪೋರ್ಟಿಂಗ್ ಮಾಡುವ ಟೈಮಿಗಾಗುವ ನಾವು ಅದನ್ನು ರೀಪೋರ್ಟ್ ಮಾಡಲೇಬೇಕಾಗ್ತದೆ. ಕೆಲವು ಪಾಟಲ್ಲಿರುವ ಗಿಡದನ್ನೆಲ್ಲ ನೋಡಿದರೆ ಅದನ್ನು ರಿಪೋರ್ಟ್ ಮಾಡಲಿಕ್ಕೆ ಆಗಿದೆ ಇವಾಗ. ಅಂದರೆ ಆ ಟೈಮಿಗಾಗೂ ನಾವು ರಿಪೋರ್ಟ್ ಮಾಡಲೇಬೇಕು, ಇಲ್ಲದ್ರೆ ಅದರಲ್ಲಿ ಹೂವಾಗುವುದಿಲ್ಲ. ಮತ್ತೆ ಅದಲ್ಲಿಗೆ ಒಂದು ಸ್ಟ್ರಕ್ಕಾಗಿ ನಿಲ್ತದೆ. ಸ್ಟ್ರಕ್ಕಾಗಿ ನಾವೆಷ್ಟು ಗೊಬ್ಬರ ಹಾಕಿದರೂ ಸಹ ಅಷ್ಟೊಂದು ಸ್ವಲ್ಪ ಹೂ ಬಿಡ್ತದೆ, ಮತ್ತು ಆಮೇಲೆ ಪುನಃ ಸೇಮ್ ಅದೇ ಥರ ಆಗ್ತದೆ. ಬಟ್ ಇದರಲ್ಲಿ ಹಾಗೆ ಅಲ್ಲ. ಇದರಲ್ಲಿ ಇವಾಗ ನಾನು ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಿದ ನಂತರ ಒಳ್ಳೆ ರೀತಿಯಲ್ಲಿ ಚಿಗುರಿ ಒಳ್ಳೆಯ ಒಂದು ರಿಸಲ್ಟನ್ನು ಕೊಡ್ತಾ ಇದೆ, ಆಯಿತಾ? ಅದು ಬಿಡಿ. ಮತ್ತು ನಾನು ಗ್ರೋ ಬ್ಯಾಗಿಂದು ಇದನ್ನು ವೀಡಿಯೋ ಮಾಡಿದರಲ್ಲಿ ನನಗೆ ತುಂಬ ಜನ ಗ್ರೋ ಬ್ಯಾಗ್ ಬೇಕು ಅಂತ ಹೇಳಿದ್ದೀರ ನೀವು. ಆವಾಗ ಸ್ಟಾಕ್ ಇರಲಿಲ್ಲ, ಇದ್ದವರಿಗೆ ನಾನು ಕಳಿಸಿದ್ದೇನೆ. ಇನ್ನು ಯಾರಿಗಾದರೂ ಬೇಕು ಅಂತಾದರೆ ನನಗೆ ಮೊದಲೇ ಹೇಳಬೇಕಾಯ್ತು, ಯಾಕೆಂತ ಹೇಳಿದರೆ ಸ್ಟಾಕ್ ಇರುವುದಿಲ್ಲ. ಆಗ ಅವರು ತರಿಸಿ ನಾನು ಮತ್ತೆ ನಿಮಗೆ ಕಳಿಸಿಕೊಡುವಂಥದ್ದು. ಸೊ ನೀವು ಕೇಳಿದ ತಕ್ಷಣ ನನಗೆ ಸಿಗುವುದಿಲ್ಲ. ಹಾಗಾಗಿ ಯಾರಿಗಾದರೂ ಬೇಕು ಅಂತಾದರೆ ಮೊದಲೇ ನನ್ನಲ್ಲಿ ಹೇಳಿ, ಒಂದು ವಾರಕ್ಕಿಂತ ಮೊದಲೇ ಹೇಳಿದರೆ ಬೆಸ್ಟ್. ಇದ್ದರೆ ನಾನು ಆವಾಗಲೇ ಸ್ಪಾಟಲ್ಲಿ ಕಳಿಸಿಕೊಡ್ತೇನೆ, ಅಥವಾ ಬೇಕು ಅಂತಾದರೆ ನಾನು ಅವರಿಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ ಹೇಳಿದರೆ ಅವರು ಅಷ್ಟನ್ನು ಕಳಿಸಿಕೊಡ್ತಾರೆ. ನಾನು ಮೊದಲೇ ಪರ್ಚೇಸ್ ಮಾಡಿ ಇಟ್ಕೊಳ್ಳೋದಿಲ್ಲ, ನನಗೆ ಅದರ ಅವಶ್ಯಕತೆ ಬರೋದಿಲ್ಲ. ಯಾರಿಗಾದರೆ ಬೇಕು ಅಂತಾದರೆ ಮಾತ್ರ ನಾನು ಅದನ್ನು ಕಳಿಸಿಕೊಡುವಂಥದ್ದು. ಸೊ ಮತ್ತೊಂದೇನು ಅಂತ ಹೇಳಿದರೆ, ನೀರು ಬಿಡುವ ವಿಷಯ ಕೇಳಿದ್ದಾರೆ ನನ್ನಲ್ಲಿ. ನೀರು ಸಂಜೆ ಬಿಡ್ತೀರಾ ನೀವು, ಅಂದರೆ ಬೆಳಿಗ್ಗೆ ಬಿಡಬೇಕು ಅಂತಲ್ವ ಹೇಳುವುದೆಲ್ಲರೂ, ಹನಿ ರಟಿಸಬೇಕು ಅಂತ. ಖಂಡಿತವಾಗ್ಲೂ ಹನಿ ರಟಿಸಿದರೆ ತುಂಬಾ ಬೆಸ್ಟ್. ಬೆಳಗಿನ ನೀರು ಬಿಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ಮತ್ತೆ ಒಳ್ಳೆ ಬಿಸಿಲು ಸಹ ತಾಗ್ತದೆ ನೋಡಿ, ಇದಕ್ಕೆ ಬಿಸಿಲು ಬೇಕು. ಬೆಳಿಗ್ಗೆ ನೀರು ಒಮ್ಮೆ ತಂಪು ಮಾಡಿ ಆಮೇಲೆ ಈ ಮಧ್ಯಾಹ್ನದ ಹೊತ್ತಲ್ಲಿ ಒಳ್ಳೆ ಬಿಸಿಲು ತಾಗಬೇಕಿದ್ರೆ ಆಟೋಮೆಟಿಕ್ಕಾಗಿ ಗಿಡ ಚೆನ್ನಾಗಿ ಚಿಗುರಿ ಚಿಗುರಿ ಬಂದು ಮೊಗ್ಗು ಬಿಡ್ತದೆ. ಅದೇ ನಾವು ಈವ್ನಿಂಗ್ ಹೊತ್ತಲ್ಲಿ ಬಿಟ್ಟರೂ ಸಹ ಅಂದರೆ ಹನಿ ಅಷ್ಟು ನಿಲ್ಲುವುದಿಲ್ಲ ಅದರಲ್ಲಿ. ನಾವು ಕಂಪ್ಲೀಟಾಗಿ ಗಿಡವನ್ನು ಒದ್ದೆ ಮಾಡಿ ಇಡ್ತೇವೆ ನಾವು ಈವ್ನಿಂಗ್ ಹೊತ್ತಲ್ಲಿ. ಬಟ್ ಇವಾಗ ಚಳಿ ಇರುವ ಟೈಮಲ್ಲೆಲ್ಲ ಇದನ್ನು ಬೆಳಿಗ್ಗೆ ನೀರು ಬಿಡಲೇಬೇಕು. ಯಾಕೆಂತ ಹೇಳಿದರೆ ಆವಾಗ ಜಾಸ್ತಿ ಮಂಜು ಬಿದ್ದಿರ್ತದೆ, ಇವಾಗ ಅಷ್ಟು ಕಮ್ಮಿ, ಮಂಜೆಲ್ಲ ಬೀಳೋದು ಕಮ್ಮಿ. ಸೊ ಹಾಗಾಗಿ ಈವ್ನಿಂಗ್ ಹೊತ್ತಲ್ಲಿ ಬಿಟ್ಟರೆ ಸಾಕಾಗ್ತದೆ. ನಾನು ಹೇಳಿದೆಲ್ಲ, ನನಗೆ ಗ್ರೋ ಬ್ಯಾಗಲ್ಲಿ ಗಿಡ ನೆಟ್ಟದ್ರಲ್ಲಿ ಬೆನಿಫಿಟ್ ಅಂತ ಹೇಳಿದರೆ ನೀರಿನ ಒಂದು ಸಮಸ್ಯೆ. ಮೊದಲು ಅಂತ ಹೇಳಿದರೆ ನನಗೆ ನೀರು ಒಂದು ಹೊತ್ತು ಬಿಡಲಿಲ್ಲ ಅಂತಾದರೆ ಗಿಡ ಬಾಡಿ ಹೋಗ್ತಿತ್ತು. ಬಟ್ ಇವಾಗ ಹಾಗೇನಿಲ್ಲ, ಒಂದು ದಿವಸ ಬಿಡದಿದ್ದರೂ ಸಹ ಏನಾಗೋದಿಲ್ಲ. ಮೊನ್ನೆ ನಮ್ಮ ತರವಾಡು ಮನೆಯಲ್ಲೆಲ್ಲ ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಅಲ್ಲಿಗೆ ಹೋಗಿ ನನಗೆ ಬಂದು ಸುಸ್ತಾಯಿತು, ನೀರು ಬಿಡಲಿಕ್ಕೆ ಆಗಲಿಲ್ಲ. ಮರುದಿವಸ ಈವ್ನಿಂಗ್ ನಾನು ಬಿಟ್ಟದ್ದು, ಬಟ್ ಅಲ್ಲೇ ತನಕ ಗಿಡ ಏನಾಗಿರಲಿಲ್ಲ, ಸ್ವಲ್ಪ ಸಹ ಬಾಡಿರಲಿಲ್ಲ. ಯಾಕೆಂತ ಹೇಳಿದರೆ ಈ ಗ್ರೋ ಬ್ಯಾಗಿನ ಸೈಜು ದೊಡ್ಡದು, ಅದರಲ್ಲಿ ಮಣ್ಣು ತುಂಬ ಇದೆ. ಸೊ ಹಾಗಾಗಿ ನಾವು ನೆಲದಲ್ಲಿ ನೆಟ್ಟಂಥ ಆ ಫೀಲ್ ಇದರಲ್ಲಿ ಕೊಡ್ತದೆ, ಆಯಿತಾ? ಅದೊಂದು ಒಳ್ಳೆಯ ಬೆನಿಫಿಟ್ ಅಂತಲೇ ಹೇಳ್ಬೋದು. ಮತ್ತೊಂದು ಮಲ್ಲಿಗೆ ಗಿಡದಲ್ಲಿ ನಾನು ಇತ್ತೀಚೆಗೆ ಹೇಳಿದ್ದೆ, ಯಾಕೋ ಗೊತ್ತಾಗೋದಿಲ್ಲ ನಂಗೆ ಅದರೊಂದು ಇಂಟ್ರೆಸ್ಟೇ ಹೋಗಿದೆ ಅಂತ. ಯಾಕೆಂತ ಹೇಳಿದರೆ ಆವಾಗ ರೇಟ್ ಡೌನ್ ಆಗಿತ್ತು, ತುಂಬ ಬೇಜಾರು ಅನಿಸ್ತಿತ್ತು, ತುಂಬ ಕಷ್ಟ ಉಂಟು ಇದಕ್ಕೆ, ಸ್ವಲ್ಪ ಏನಲ್ಲ ಕಷ್ಟ ಇರುವಂಥದ್ದು. ಬಟ್ ಇವಾಗ ಒಳ್ಳೆ ರೇಟ್ ಬಂದಿದೆ, ಆಯಿತಾ? ಈ ಟೈಮಲ್ಲಿ ಇಲ್ಲಿಯ ತನಕ ಒಳ್ಳೆ ರೇಟಲ್ಲಿ ಬಂದಿದೆ, ನನಗೆ ಅದು ತುಂಬ ಸಂತೋಷವನ್ನು ತಂದಿದೆ. ಏನು ಅಂತ ಹೇಳಿದರೆ ನಮಗೊಂದು ಮಿನಿಮಮ್ 350 ಆದರೂ ಒಂದು ಅಟ್ಟಿಗೆ ಬರಬೇಕು. ಹಾಗಿದ್ದರೆ ಒಳ್ಳೆಯ ಒಂದು ಇನ್ಕಮನ್ನು ತೆಗೀಲಿಕ್ಕೆ ಸಾಧ್ಯ ಮಲ್ಲಿಗೆಯಿಂದ. ಇವತ್ತಿನ ರೇಟ್ 1050 ರೂಪಾಯಿ ಇದೆ. ತುಂಬ ಖುಷಿಯಾಯಿತು ನನಗೆ ಅದನ್ನು ನೋಡಿ.
ಅಂದರೆ ಮಲ್ಲಿಗೆ ಕೃಷಿ ಮಾಡುವವರಿಗೆ ಅಂತ ಗೊತ್ತಾಗಿ ಅವರಿಗೆ ಅವರ ಒಂದು ಖುಷಿ ಯಾವ ಥರ ಅಂತೇಳಿ ಅವರಿಗೇನೆ ಗೊತ್ತು, ಎಷ್ಟು ಕಷ್ಟಪಾಡು ಇದೆ ಈ ಮಲ್ಲಿಗೆ ಮಾಡಲಿಕ್ಕೆ, ಕಟ್ಟಲಿಕ್ಕೆ, ಕೊಯ್ಲಿಕ್ಕೆ, ಹಗ್ಗ ಮಾಡಲಿಕ್ಕೆ ಎಲ್ಲ. ಸೊ ಹಾಗಾಗಿ ಇವತ್ತು ನಾನು ಆ ರೇಟ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಹಾಗಾಗಿ ಬಂದು ಒಂದು ವಿಡಿಯೋ ಮಾಡುವಂತಾಯಿತು, ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡುವಂತಾಯಿತು. ನಾನು ಹೇಳಿದೆಲ್ಲ, ಸುಡು ಮಣ್ಣನ್ನೆಲ್ಲ ಹಾಕಬೇಡಿ, ಯಾಕೆಂತ ಹೇಳಿದರೆ ಸುಡು ಮಣ್ಣು ಹಾಕಿದರೆ ಒಳ್ಳೆಯ ಗೊಬ್ಬರ. ಬಟ್ ಏನು ಅಂತ ಹೇಳಿದರೆ ಪಾಟಲ್ಲಿ ತುಂಬ ಬೇಗನೆ ತುಂಬಿ ತುಳುಕ್ತದೆ, ಅದನ್ನು ಮತ್ತೆ ತೆಗೆದು ಎರಡೆರಡು ಕೆಲಸ ಆಗ್ತದೆ. ಹಾಗಾಗಿ ಇವಾಗ ಈ ಟೈಮಲ್ಲಿ ಕಡಲೆ ಹಿಂಡಿಯನ್ನು ಗೋಮೂತ್ರದ ಜೊತೆಗೆ ಮಿಕ್ಸ್ ಮಾಡಿ ಹಾಕಿದರೆ ಒಳ್ಳೆಯ ರಿಸಲ್ಟ್ ಬರ್ತದೆ. ಇದು ಒಳ್ಳೆ ರಿಸಲ್ಟ್ ಅಂತ ಹೇಳಿದರೆ ಒಳ್ಳೆ ರಿಸಲ್ಟು. ಇವಾಗ ಒಂದು 100 ಗಿಡ ಇದ್ದರೆ ಒಂದು 20 kg ಕಡಲೆ ಹಿಂಡಿ ತಗೊಂಡು ಬರಬೇಕಾಗ್ತದೆ. ನಾನು ಹಾಕ್ತೇನೆ ಅಷ್ಟು, ಬಾಕಿದ್ದದ್ದು ನಂಗೆ ಗೊತ್ತಿಲ್ಲ, ಬಾಕಿದ್ದವ್ರು ಹೇಗೆ ಹಾಕ್ತಾರೆ ಗೊತ್ತಿಲ್ಲ. ಬಟ್ ನಾನು 100 ಗಿಡ ಇದ್ದರೆ 20 kgಯನ್ನು ತಗೊಂಡು ಬಂದು ಅದನ್ನು ಒಂದು 10 ಲೀಟರ್ ಇಲ್ಲಾಂದರೆ 15 ಲೀಟರ್ ಗೋಮೂತ್ರಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಟು ಒಂದು 5 ಡೇಸ್ 6 ಡೇಸ್ ತನಕ ಹಾಗೆ ಇಟ್ಟು, ಆಮೇಲೆ ಅದಕ್ಕೆ ನಾನಿವಾಗ 15 ಲೀಟರ್ ಇದನ್ನು ಗೋಮೂತ್ರವನ್ನು ಹಾಕಿ 20 ಲೀಟರ್ ಸಾರಿ 20 kg ಕಡಲೆ ಹಿಂಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟದ್ದಕ್ಕೆ ಪುನಃ ಒಂದು ಬ್ಯಾರಲ್ ಫುಲ್ ನೀರಾಗುವಷ್ಟು ನೀರು ಮಾಡ್ತೇನೆ ನಾನು. ಅಂದರೆ ಒಂದು ಬ್ಯಾರಲ್ ಅದು ಅಷ್ಟು ಸ್ಟ್ರಾಂಗ್ ಆಗಿರ್ತದೆ. ಕಡಲೆ ಹಿಂಡಿ ಸಹ ಹಾಗೆ ಸ್ಮೂತಿಯಾಗಿ ಬರ್ತದೆ, ನಿಮಗೆ ಗೊತ್ತಿರ್ಬೋದು ಯಾವ ಥರ ಇರುತ್ತೆ ಅಂತೇಳಿ. ಅಂದರೆ ತುಂಬ ತೆಳ್ಳಗೇನೂ ಆಗೋದಿಲ್ಲ, ಅದು ತುಂಬ ಚೆನ್ನಾಗಿ ನೋಡಿ. ಈ ಬ್ಯಾರಲಲ್ಲಿ ನಾನು ಹೇಳಿದ್ದು, ನಾನು ಒಂದು ನಾವು ಹಾಕಿಡುವಾಗಲೇ ಇಷ್ಟು ಬರ್ತದೆ. ಬಟ್ ಮತ್ತು ಬಾಕಿದ್ದದನ್ನು ನೀರು ಹಾಕಿ ಏನು ಟ್ಯಾಲಿ ಮಾಡಿ ಹಾಕ್ತೇನೆ. ಮತ್ತೊಂದು ಕೆಲವೊಂದು ಸಲ ಅದು ಸ್ಟ್ರಾಂಗ್ ಇರ್ತದೆ ಆಯಿತಾ, ಅದೇನಷ್ಟು ತೆಳ್ಳಗೆ ಮಾಡಿದರೂ ಸಹ ಇದು ಸಪ್ಪೆಗಾಗಿ ಹೋಗುವುದಿಲ್ಲ, ತುಂಬಾ ಸ್ಟ್ರಾಂಗ್ ಇರ್ತದೆ. ನೋಡಿ ಗಿಡ ಎಲ್ಲ ತುಂಬ ಚೆನ್ನಾಗಿದೆ. ನಾನಿವಾಗ ಇಷ್ಟು ಎಫರ್ಟ್ ಹಾಕಿ ವಿಡಿಯೋ ತೆಗೆದು ಗೊತ್ತಾ, ಅಷ್ಟು ಬಿಸಿಲಾಯ್ತಾ ನೋಡಿ. ಇದೆಲ್ಲ ಹೊಸ ಗಿಡ ನಂದು, ಇದು ನಾನೇ ಮಾಡಿದಂಥ ಗಿಡಗಳು, ಒಳ್ಳೆಯ ಹೂ ಆಗ್ತದೆ ಅದರಲ್ಲೆಲ್ಲ ನೋಡಿ. ಇದೆಲ್ಲ ಈ ಥರ ಗಿಡ ಮಾಡಿ ಕೊಡ್ತೇನೆ ನಾನು. ಇಲ್ಲಿ ನಮ್ಮ ಲೋಕಲ್ಸಿಗೆಲ್ಲ ಕೊಡ್ತೇನೆ, ಮತ್ತು ನಾನು ದೂರಿದ್ದವರಿಗೆಲ್ಲ ಕೊರಿಯರ್ ಮಾಡಲಿಕ್ಕೆಲ್ಲ ಹೋಗುವುದಿಲ್ಲ. ನನ್ನಲ್ಲಿ ತುಂಬ ಜನ ಕೇಳಿದರು ಕೊರಿಯರ್ ಮಾಡ್ತೀರಾ ಅಂತೇಳಿ, ಕೊರಿಯರ್ ಮಾಡಲಿಕ್ಕೆ ಹೋಗುವುದಿಲ್ಲ, ಹಂಗೆ ಆಗುವುದಿಲ್ಲ, ತುಂಬ ರಿಸ್ಕಿ ಅದು ನಾವು ಕೊರಿಯರೆಲ್ಲ ಮಾಡೋದು ಹೂವಿನ ಗಿಡ ಎಲ್ಲ. ಬಾಕಿ ಈ ಗ್ರೋ ಬ್ಯಾಗಿನ ಥರ ಏನಲ್ಲ, ಗ್ರೋ ಬ್ಯಾಗ್ ಅಂತ ಹೇಳಿದರೆ ನಾವು ಅವರಲ್ಲಿ ಹೇಳಿದರೆ ಅದೇ ಥರ ಪ್ಯಾಕ್ ಮಾಡಿ ಕೊಡ್ತಾರೆ, ನಾವು ಹಾಗೆ ಕಳಿಸಿ ಕೊಡ್ತೇವೆ. ಬಟ್ ಇದೆಲ್ಲ ತುಂಬ ಕಷ್ಟ ಅಂತ ಅನಿಸ್ತದೆ ನೋಡಿ. ಈ ಗಿಡ ಈ ಥರ ಆದ್ದು ಹೇಗೆ ಅಂತ ನಿಮಗೊಂದು ಮನಸ್ಸಲ್ಲಿರ್ಬೋದಲ್ಲ, ಏನು ಗೊತ್ತಾ, ಇದು ನಮ್ಮ ಬಿಸಿನೀರಿನ ಏರ್ ಹೋಗುವ ಪೈಪ್ ಅವರು ಇಲ್ಲೇ ಫಿಟ್ ಮಾಡಿದ್ದಾರೆ. ನಾವಲ್ಲಿ ಬಿಸಿನೀರನ್ನು ಹಾಕಿದರೆ ಓವರ್ ಆದರೆ ಅದಿಲ್ಲಾಗಿ ಚೆಲ್ಲಿ ಹೋಗ್ತದೆ. ಹಾಗೆ ಮೊನ್ನೆ ಜಾಸ್ತಿ ಬಿಸಿನೀರಾಗಿ ಅಲ್ಲಿಂದ ಫುಲ್ ನೀರೆಲ್ಲ ಲೀಕಾಗಿ ಇಲ್ಲೆಲ್ಲ ಹೂವಿನ ಗಿಡಕ್ಕೆಲ್ಲ ಆಗಿದೆ ನೋಡಿ, ಈಗ ಖರ್ಚೋಗಿದೆ. ಏನು ಗೊತ್ತಾ, ಇದರಲ್ಲಿ ನಾನು ಕಲ್ತದೇನು ಗೊತ್ತಾ, ನಾವು ಅವತ್ತು ತಾಯಿ ಮನೆಯಲ್ಲಿರುವಾಗ ಚಿಕ್ಕದಿರುವಾಗ ನಾವು ಮಲ್ಲಿಗೆ ಗಿಡ ಸಾಧಾರಣ ನಮ್ಮ ಮನೆಗೆ ಯೂಸ್ ಆಗುವಷ್ಟು ಗಿಡ ಎಲ್ಲ ಮನೆಯಲ್ಲಿ ಮಾಡ್ತಿದ್ರು. ಆವಾಗ ಏನಂತ ಹೇಳಿದರೆ ನಮ್ಮ ಈ ಮುಳ್ಳಿ ಅಂತ ಹೇಳ್ತೇವೆ ನಾವು, ಈ ಹುಲ್ಲುಂಟಲ್ಲ ಒಣಗಿದ ಹುಲ್ಲು, ಅದನ್ನು ಗಿಡಕ್ಕೆ ಫುಲ್ ಈ ಥರ ಹಾಕಿ ಅದಕ್ಕೆ ಲೈಟಾಗಿ ಬೆಂಕಿ ಕೊಡೋದು. ಬೆಂಕಿ ಕೊಟ್ಟಾಗ ಅದು ಬರ್ರ ಅಂತ ಉರಿಯುತ್ತೆ ಅಷ್ಟೇ, ತುಂಬ ಉರಿಸೋದಲ್ಲ.
ಆಮೇಲೆ ಅದಕ್ಕೆ ನೀರು ಬಿಡುವಾಗ ಅದು ಮತ್ತೆ ಈ ಥರ ಚಿಗುರಿ ಬರ್ತದೆ ನೋಡಿ, ಎಲೆಲ್ಲ ಉದುರಿ ಈ ಥರ ಚಿಗುರಿ ಬರ್ತದೆ. ಒಂದು ಸಲ ನಾನು ಮಾಡ್ತೇನೆ ಅದನ್ನು. ಇದು ಮಾತ್ರ ಓವರ್ ಆಯಿತು. ಇದು ಬಿಸಿ ಅಂತ ಹೇಳಿದರೆ ತುಂಬ ಬಿಸಿ ಇತ್ತು, ಹಾಗಾಗಿ ಗೆಲ್ಲೆಲ್ಲ ಅಲ್ಲಿಂದ ಖರ್ಚು ಹೋಗಿದೆ. ಬಟ್ ಇದು ಲೈಟಾಗಿ ಇಲ್ಲಿಗೆ ಬಿದ್ದ ನೀರು ನೋಡಿ, ಎಲೆ ಉದುರಿತು, ಇಲ್ಲಿಂದ ಚಿಗುರಿದೆ. ಇನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ನಂಗೆ ಹಾಗೆ ಮಾಡಿ ನೋಡಬೇಕು ಒಂದು ಗಿಡಕ್ಕೆ ಹೇಗೆ ಬರ್ತದೆ ಅಂತ. ಮೊದಲು ಅವರಲ್ಲಿ, ನನ್ನ ಅಮ್ಮನವರೆಲ್ಲ ಹೇಳ್ತಾರೆ ಆ ಥರ ಮಾಡಬೇಕು, ಒಳ್ಳೆ ಮಲ್ಲಿಗೆ ಆಗ್ತದೆ ಅಂತೇಳಿ. ನಂಗೆ ಅದು ಧೈರ್ಯ ಬರಲಿಲ್ಲ. ಬಟ್ ಒಂದು ಸಲ ಟ್ರೈ ಮಾಡಿಯೇ ಮಾಡ್ತೇನೆ. ಯಾವುದಕ್ಕೆ ಗೊತ್ತಾ, ನನ್ನೊಂದು ಬೇಕೋ ಬೇಡ ಅಂತ ಒಂದು ಎರಡು ಗಿಡ ಉಂಟು ಹೇಳಿದೆಲ್ಲ ನಾನು ಅವತ್ತು, ಅದಕ್ಕೊಂದು ಸಲ ಟ್ರೈ ಮಾಡಬೇಕು. ನನಗೆ ಹೋದರೆ ಹೋಗ್ತದೆ, ರಿಸಲ್ಟ್ ಸಿಕ್ಕಿದರೆ ಆಯ್ತಲ್ಲ, ಇನ್ನೊಬ್ಬರಿಗೆ ಹೆಲ್ಪ್ ಸಹ ಆಗ್ತದೆ. ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ತೇನೆ ಯಾವ ಥರ ಬರ್ತದೆ ನೋಡಿ. ಈ ಗಿಡಕ್ಕೆಲ್ಲ ಮಾಡಬೇಕು, ಮಾಡಿ ನೋಡ್ತೇನೆ, ಮತ್ತು ನಿಮಗೆ ಹೇಳ್ತೇನೆ ನಾನು ಯಾವ ಥರ ಬಂದಿದೆ ಅಂತೇಳಿ. ಓಕೆ, ಎನಿವೇ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕೇಳಿ. ಮತ್ತೊಂದು ಹುಳಕ್ಕೆ ನನ್ನಲ್ಲಿ ಪದೇ ಪದೇ ಕೇಳ್ತಿದ್ರು, ಹುಳಕ್ಕೆ ಯಾವ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು ಅಂತ. ನಾನು ಪ್ರತಿ ಸಲ ಸಹ ಹೇಳ್ತೇನೆ, ನಾನು ಎಲ್ಲ ವೀಡಿಯೋ ಮಾಡುವಾಗಲೂ ಹುಳ, ವೈಟ್ ಫ್ಲೈಸಸ್ ಇದಕ್ಕೆಲ್ಲ ಪೇಗಸಸ್ಸನ್ನು ಸ್ಪ್ರೇ ಮಾಡಿ ಅಂತ. ಪೇಗಸಸ್ ಒಳ್ಳೆ ರಿಸಲ್ಟ್ ಕೊಡ್ತದೆ ಆಯಿತಾ. ಒಳ್ಳೆ ರಿಸಲ್ಟ್ ಅಂತ ಹೇಳಿದರೆ ಒಳ್ಳೆ ರಿಸಲ್ಟ್. ನೋಡಿ ಗಿಡ ಎಲ್ಲ ಯಾವ ಥರ ಉಂಟು ಅಂತ. ಇದರಲ್ಲೆಲ್ಲ ಹುಳ ಇತ್ತು, ಎಲ್ಲ ಹೋಗಿದೆ. ಅದು ಪೇಗಸಸ್ಸನ್ನು ಸ್ಪ್ರೇ, ಅದು ಈ ಬಿಸಿಲಿಗೆ ಉಂಟಲ್ಲ, ಸ್ಪ್ರೇ ಮಾಡಿದರೆ ಒಂದು ಹುಳ ಸಹ ಅದರಲ್ಲಿ ಗಿಡದಲ್ಲಿ ನಿಲ್ಲುವುದಿಲ್ಲ. ಯಾಕೆಂತ ಹೇಳಿದರೆ ಅದಷ್ಟು ಪವರು ಸಹ ಸಂಜೆ ಬಿಡಬೇಕು ಅದನ್ನು. ಸಂಜೆ ಬಿಟ್ಟು ಮರುದಿವಸ ಮಧ್ಯ ಸಂಜೆ ಬಂದು ನೋಡಿ, ಎಲ್ಲ ಹುಳ ಎಲ್ಲ ಮೇಲೆ ಬಂದಿರ್ತದೆ. ಅಂದರೆ ಅಷ್ಟು ಸುಸ್ತಾಗಿ ಏನಿಲ್ಲ, ಅದರ ಜೀವ ಎಲ್ಲ ಹೋಗಿರ್ತದೆ, ಮೇಲೆ ಬಂದಿರ್ತದೆ. ಸೊ ಹಾಗಾಗಿ ಪೇಗಸಸ್ ತುಂಬಾ ಬೆಸ್ಟ್ ರಿಸಲ್ಟ್ ಕೊಡ್ತದೆ ಆಯಿತಾ. ಪೇಗಸಸನ್ನು ಕೇಳಿ ನೀವು, ಫರ್ಟಿಲೈಸರ್ ಶಾಪಲ್ಲೆಲ್ಲ ಸಿಗ್ತದೆ. ಹುಳಕ್ಕೆಲ್ಲ ತುಂಬಾ ಒಳ್ಳೆಯದದು. ಮತ್ತು ಬಾಕಿದ್ದ ಸ್ಪ್ರೇ ಮೆಡಿಸಿನ್ ಅದು ಯಾವುದು ಸಹ ನಾನು ಇದಕ್ಕೆ ಇವಾಗ ಯೂಸ್ ಮಾಡಲಿಲ್ಲ ಸದ್ಯಕ್ಕೆ. ಫಸ್ಟ್ ನನ್ನ ವೀಡಿಯೋದಲ್ಲಿ ನೋಡಿರ್ಬೋದು ನಾನು ಎಷ್ಟು ಸ್ಪ್ರೇಯನ್ನು ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೇನೆ ಅಂತಂದರೆ, ಸಿಕ್ಕಿದ್ದಕ್ಕೆಲ್ಲ, ಅಂದರೆ ಫಂಗಸ್ ಹಿಡ್ದದಕ್ಕೆ, ಬೆಂಕಿ ರೋಗಕ್ಕೆ, ಯೆಲ್ಲೋ ಕಲರ್ ಆಗೋದಕ್ಕೆ, ಎಲ್ಲದಕ್ಕೂ ಸಿಕ್ಕಿ ಸಿಕ್ಕಿದ ಮದ್ದನ್ನೆಲ್ಲ ಸ್ಪ್ರೇ ಮಾಡ್ತಿದ್ದೆ. ಬಟ್ ನನಗದು ಅಷ್ಟೊಂದು ರಿಸಲ್ಟ್ ಕೊಡಲಿಲ್ಲ. ನನಗೆ ಅದು ಆಟೋಮೆಟಿಕ್ಕಾಗಿ ಹೋಗುವಂಥದ್ದು, ಅದೊಂದು ಕಾಯಿಲೆಯಾಗಿ ನಾನು ತಗೊಂಡಿಲ್ಲ. ನೋಡಿ, ಇದು ತುಂಬ ಯೆಲ್ಲೋ ಕಲರ್ ಆಗಿ ಬಂದಿತ್ತು. ನಾನು ಒಂದು ವೀಡಿಯೋ ಮಾಡಿದ್ದೇನೆ, ಈ ಎರಡು ಗಿಡವನ್ನು ನಾನು ಹಾಗೇ ಬಿಟ್ಟಿದ್ದೇನೆ ಅಂತೇಳಿ. ಬಟ್ ಇದು ಇವಾಗ ರಿಕವರಿ ಆಗ್ತಾ ಬಂತು. ಇನ್ನು ಇದು ಸಹ ಹಾಗೆ ಸ್ವಲ್ಪ ದಿವಸ ಬಿಟ್ಟರೆ ಅದು ಅದರಷ್ಟಕ್ಕೆ ಚೆನ್ನಾಗಿ ಚಿಗುರಿ ಬರ್ತದೆ. ಅದನ್ನೆಲ್ಲ ದೊಡ್ಡ ವಿಶೇಷ ಮಾಡಬೇಕು ಅಂತಿಲ್ಲ. ನಾವು ಅದನ್ನು ಚಿಕ್ಕ ಚಿಕ್ಕ ಇದು ಯೆಲ್ಲೋ ಕಲರ್ ಬರ್ತದೆ, ಡಾಟ್ ಬರ್ತದೆ, ಹಾಗೆ ಬರ್ತದೆ, ಹೀಗೆ ಬರ್ತದೆ ಅಂತ ಹೇಳಿದರೆ ಅದನ್ನು ನಾವು ದೊಡ್ಡ ವಿಷಯ ಮಾಡಬೇಕು ಅಂತಿಲ್ಲ. ಅದು ಫಸ್ಟ್ ಗಿಡ ಮಾಡುವವರೆಲ್ಲ ಹಾಗೆ ಟೆನ್ಷನ್ ಮಾಡ್ಕೊಳ್ತಾರೆ. ನಾನು ಮಾಡ್ತಿದ್ದೆ ಅವತ್ತು, ಇವಾಗೆಲ್ಲ ಅದು ಕೇರ್ಲೆಸ್ ಆಗಿ ಹೋಗಿದೆ. ನೋಡಿ, ಇದೆಲ್ಲ ನಾನು ಗಿಡ ಮಾಡಿದ್ದು, ಹೊಸ ಗಿಡಗಳಿದೆಲ್ಲ. ಇದನ್ನು ನಾನಷ್ಟೇ 40 ರೂಪಾಯಿಗೆ ಕೊಡ್ತೇನೆ. ನಮ್ಮ ಲೋಕಲ್ಸ್ ಎಲ್ಲ ಕೇಳ್ತಾರೆ, ಅವರಿಗೆಲ್ಲ ಕೊಡ್ತೇನೆ. ನೋಡಿ, ಅಲ್ಲಲ್ಲಿ ಗಿಡ ಉಂಟು, ಕೆಳಗೆ ಉಂಟು. ನಾನು ಇದನ್ನು ನೋಡಿ ಹೀಗೆ ಕಟ್ ಮಾಡಿದರೆ ಇಲ್ಲಿಂದ ಚಿಗುರಿ ಬರ್ತದೆ ನೋಡಿ. ನಾನು ಹಾಗೇ ಕಟ್ ಮಾಡಿ ಇಷ್ಟು ಬುಷಾಗಿ ಬಂದಿದೆ ನೋಡಿ. ಚೆನ್ನಾಗಿದೆ ಇದೆ ಈ ಗಿಡ ಎಲ್ಲ. ಇಂಥ ಗಿಡ ಎಲ್ಲ ಸಿಕ್ಕಿದರೆ ಒಳ್ಳೆಯದು. ನೋಡಿ ಹೇಗಿದೆ ಅಂತ. ಇಂಥ ಗಿಡ ತಂದು ನೆಟ್ಟರೆ ಬೇಗ ಒಳ್ಳೆ ರೀತಿಯಲ್ಲಿ ಗ್ರೋತಿಂಗ್ ಬರ್ತದೆ. ಮತ್ತೊಂದು, ಗಿಡ ಚಿಕ್ಕದಿರುವಾಗ ಹೇಗಿದ್ದರೂ ಸಹ ನಾವು ಅದನ್ನು ಗೊಬ್ಬರ ಹಾಕಿ ಅದನ್ನು ರಿಕವರಿ ಮಾಡಿ ತೆಗಿಲಿಕ್ಕೆ ಆಗ್ತದೆ ನಮಗೆ, ಆಯಿತಾ? ಸೊ ಹಾಗಿದ್ರೆ ಏನೇ ಆಗಲಿ, ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದಕ್ಕೆ ಬೇಕಾದಂಥ ಸೊಲ್ಯೂಷನ್ ನನಗೆ ಆಗ್ತಿದ್ದರೆ ನಾನು ನಿಮಗೆ ಹೇಳಿಕೊಡ್ತೇನೆ. ಓಕೆ, ಒಳ್ಳೆಯ ಸೀಸನ್ ನೆಕ್ಸ್ಟ್. ರೇಟ್ ಕಮ್ಮಿ ಆಗ್ಬೋದು, ಯಾಕಂತ ಹೇಳಿದರೆ ಇನ್ನು ಸೀಸನ್ ಬರೋದಲ್ಲ ಮಲ್ಲಿಗೆಯದು. ಆದರೂ ಸಹ ಇಲ್ಲಿ ತನಕ ನಮಗೆ ಒಳ್ಳೆಯ ರೇಟ್ ಬಂದಿದೆ. ಇನ್ನೊಂದು ಎಕ್ಸ್ಪೆಕ್ಟ್ ಮಾಡುವ, ಏನಾದರೂ ಒಂದು ಮಿನಿಮಮ್ ನಾನು ಹೇಳಿದಾಗೆ 300, 350ಯಲ್ಲಿದ್ದರೆ ತೊಂದರೆ ಏನಿಲ್ಲ. ಹಾಗಾಗಿ ಗಿಡದ ಮೇಂಟೆನೆನ್ಸನ್ನು ಚೆನ್ನಾಗಿ ಮಾಡಿ ಒಳ್ಳೆಯ ರೀತಿಯ ಇಳುವರಿಯನ್ನು ತೆಗೆಯುವ ಹಾಗೆ ಮಾಡಬೇಕು. ಗಿಡ ಮಾಡಿದವರಿಗೆಲ್ಲ ನಾನು ಸಜೆಸ್ಟ್ ಮಾಡ್ತಿದ್ದೇನೆ. ಹೊಸ ಗಿಡ ಮಾಡಿದವರು ವೀಡಿಯೋಸನ್ನೆಲ್ಲ ನೋಡಿ ಫಾಲೋ ಮಾಡಿ, ಆಮೇಲೆ ಯಾವ ಥರ ಮಾಡಬೇಕು, ಹೇಗೆ ನೋಡಿಕೊಳ್ಬೇಕು ಅಂತ ಎಲ್ಲ ನಾನು ವೀಡಿಯೋಸ್ ಮಾಡಿದ್ದೇನೆ. ಅದನ್ನೆಲ್ಲ ನೋಡಿ ಆ ರೀತಿಯಾಗಿ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ರಿಸಲ್ಟನ್ನು ಮಲ್ಲಿಗೆ ಕೊಟ್ಟೇ ಕೊಡ್ತದೆ. ಹಾಗಿದ್ರೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬಾಯ್.